Hi guys, ಹೆಂಗದಿರಿ ಎಲ್ಲರೂ? ಹೋಪ್ಸೋ ಎಲ್ಲರೂ ಆರಾಮದಿರಿ. ಇವತ್ತು ನೋಡ್ರಿ, ನಾ ವ್ಲಾಗ್ ಸ್ಟಾರ್ಟ್ ಮಾಡೀನಿ ಮಾರ್ನಿಂಗ್ ಮಾರ್ನಿಂಗ್ಗೆ. ಫುಲ್ ಎಲ್ಲ ಮಳಿ ಬರತೈತಿ ನಮ್ಮ ಸೈಡ್ ರೀ. ನೋಡ್ರಿ, ಇವತ್ತೇನು ಸ್ಪೆಷಲ್ ಐತಂದ್ರೆ ನಮ್ಮ ದೀದಿಗೆ ಕುಬ್ಸ ಮಾಡತ್ತಾರ ಮಮ್ಮಿ ಅದು ಎಲ್ಲರೂ ಸೇರಿ. ನಾ ದೊಡ್ಡ ವ್ಲಾಗು ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಈಗ ಸ್ವಲ್ಪ ಡೇ ವ್ಲಾಗ್ಸ್ ಕಂಟಿನ್ಯೂ ಶೇರ್ ಮಾಡಂಗಿಲ್ಲ, ಯಾಕೆ ಎಲ್ಲ ಒಂದಾದ್ಮ್ಯಾಗ ಒಂದು ಶೇರ್ ಮಾಡ್ತೇನೆ. ನಾವು ಮತ್ತು ನಮ್ಮ ಸ ಅಂಟಿಗಳದು ಎಲ್ಲರೂ ಶೇರ್ ಮಾಡತ್ತೀವಿ. ಇವತ್ತು ಹೆಂಗೆಲ್ಲ ಮಾಡ್ತೀವಿ, ಸ್ವಲ್ಪ ಫೋಟೋ ಶೂಟು ಮಾಡೋರದೀವಿ. ಅದು ಎಲ್ಲ ವಿಡಿಯೋ ಕಂಟಿನ್ಯೂಸ್ ಆಗಿ ನಿಮ್ಮ ವ್ಲಾಗ್ ಯಾರ್ಯಾರು ಹೊಸದಾಗಿ ನೋಡತ್ತಿರಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಗಳ ಜೊತೆನೂ ಶೇರ್ ಮಾಡಿರಿ. ಹೋಪ್ ಸೊ ನಿಮಗೆ ಇದು ವ್ಲಾಗ್ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಫುಲ್ ಇವತ್ತಿನ ವ್ಲಾಗ್ ಫುಲ್ ಜಬರ್ದಸ್ತ್ ಆಗಿರಲಿ ಅಂತ ಹೇಳಿ ಟ್ರೈ ಮಾಡಕ್ಕೆ ಟ್ರೈ ಮಾಡ್ತೀನಿ ಶೇರ್ ಮಾಡಕ್ಕೆ. ನೋಡ್ರಿ ಗೈಸ್, ನಮ್ಮ ಬಿಜಾಪುರ್ನಾಗ ಇವತ್ತು ಫುಲ್ ಅಂದ್ರೆ ಫುಲ್ ಮಳಿ ಬರಾಕತ್ತೈತಿ. ಎಲ್ಲ ಶೇರ್ ಮಾಡತ್ತಿ. ನಮ್ಮ ಅಂಟಿ ನೋಡ್ರಿ, ಸ್ವಲ್ಪ ಪ್ಲ್ಯಾಂಟ್ಸ್ ಅದು ಹಚ್ಚಾಳ. ಅದ್ರದ್ದು ಒಂದು ಡೇ ಫುಲ್ ವ್ಲಾಗ್ ಮಾಡ್ತೇನೆ, ನಿಮ್ಗೆ ಒಂದು ಶೇರ್ ಮಾಡ್ತೇನೆ. ಎದ್ರ ಎದ್ರದ್ದು ಭಾಳ ಪ್ಲ್ಯಾಂಟ್ಸ್ ಹಚ್ಚಾಳ.
ಆಲ್ರೆಡಿ ಹೇಳ್ದಂಗೆ ನೋಡ್ರಿ ಗೈಸ್, ಈಗ ಎಲ್ಲರೂ ಅಡುಗೆ ಪ್ರಿಪ್ರೇಷನ್ ಮಾಡಕ್ಕೆ ನಿಂತಾರ.
ತಗೊಳ್ಳಿ, ಬರ್ತೇನ್ರಿ.
ಅಡುಗೆಗಳೆಲ್ಲ ಮಾಡಿದ ಆದ್ಮ್ಯಾಗ ಕುಬ್ಸ ಮಾಡೋದೈತಿ. ಸೊ ಈಗ ನೋಡ್ರಿ, ಏನೇನೋ ಪಲ್ಯಗೆ ಅದು ರೆಡಿ ಮಾಡತ್ತಾರ. Then aunty basundi ಅದು ಮಾಡತ್ತಾರ. ಸೊ ಮಸ್ತ್ ಆಗಿತ್ತು ಬಾಸುಂದಿ ರೀ.
ಮಸ್ತ್ ಮಸ್ತ್ ಬಾಸುಂದಿ ರೆಡಿ ಆಗಿತ್ತು ಈಗ.
ಸೊ ನೋಡ್ಬೋದು, ಬಾಸುಂದಿ ಎಲ್ಲ ಮಾಡಿದ್ರಿ. ಈಗ ಮಾಡಿದ ಆದ್ಮ್ಯಾಗ ಮತ್ತೆ ರೈಸ್ ಅದು ಏನೇನೋ ಮಾಡಾತಾರ.
ಯಾರು ಗೊತ್ತಿಲ್ಲ, ಶಿಂದೆದಕ್ಕೆ ಆಕಿ.
ಗೈಸ್, ಇದು ವಿಡಿಯೋ ಭಾಳ ಅಂದ್ರೆ ಭಾಳ ಲೇಟಾಗಿ ಹಾಕಿನಿ, ಯಾಕಂದ್ರೆ ಸ್ವಲ್ಪ ಫುಲ್ ಸ್ಟೋರೇಜ್ ಪ್ರಾಬ್ಲಮ್ ಆಗಿತ್ತು. ವಿಡಿಯೋ ಕ್ಲಿಪ್ಪಿಂಗ್ ಎಲ್ಲ ಡಿಲೀಟ್ ಆಗಿದ್ದು ಮತ್ತು ಅವೆಲ್ಲ ತೊಗೊಂಡೆ ಮತ್ತು ತೊಗೊಂಡು ಅವಕ್ಕೆಲ್ಲ ಎಡಿಟ್ ಮಾಡಾಕ್ತೀನಿ.
ಬತ್ತಿ ಎಲ್ಲ ಹಾಕಿ
ಸೊ ಭಾಳ ಅಂದ್ರೆ ಭಾಳ ಲೇಟ್ ಆಗೈತೆ ಗೈಸ್ ಇದಕ್ಕೆ ಈ ವಿಡಿಯೋಗೆ, ಸಾರಿ ಗೈಸ್.
ಲಾಗಿಗೆ ಹಾಯ್ ಮಾಡ್ರಿ ಎಲ್ಲಾರು. ಮಂಗಲ ಐತಿ. ಚಿನ್ನು, ಸಮು ಹಾಯ್ ಮಾಡಿ. ಎಲ್ಲೆಲ್ಲ ಹಾಯ್ ಮಾಡ್ರಿ ಆಂಟಿಗಳೇ. ಹಾಯ್ ಕುಬ್ಸ. ಸಮು ಹಾಯ್. ನಮ್ಮ ಸಮು ನಮ್ಮ ಸಮು ನಂಗೆ ಯಾರು ಡೆಡಿಕೇಶನ್ ಲಿತ್ರ ರೆಡಿ ಆಗಿಲ್ಲ. ಸಮು, ಯಾವ ಸ್ಟ್ಯಾಂಡರ್ಡ್ ನೀ?
Third standard.
Third standard.
I am a third standard.
What is your name?
My name is Amata. I am studying in third standard. My school name is Sri Gurudeva School.
Learn, learn, papa, learn.
ನೋಡ್ಬೋದು, ಸ್ವಲ್ಪ ನಾವೆಲ್ಲರೂ ಸೇರಿ ಈಗ ಡೆಕೋರೇಷನ್ ಮಾಡತ್ತೀವಿ.
Babu, what is your name?
ಮತ್ತು ಬೇಬಿ ಶವರ್ಗೆ ಬರೀ ಸಿಂಪಲ್ ಆಗಿ ಹಾಗೆ ಮಾಡೋದೇನಪ್ಪ ಅಂಥೇಳಿ ಸ್ವಲ್ಪ ಎಲ್ಲ ಸ್ವಲ್ಪ ಡೆಕೋರೇಷನ್ ಅದು ಮಾಡತ್ತೀವಿ.
ಜೋರ್ದಾರ್ ಪ್ರಿಪ್ರೇಷನ್.
ಸೊ ನಮಗೂ ನಮಗೂ ಖುಷಿ ಆಗ್ತೈತಿ, then ಕುಬ್ಸದಕ್ಕಿಗೂ ಖುಷಿ ಆಗ್ತೈತಿ ಅಂತ ಹೇಳಿ ನಾವು ಇವತ್ತು ದೀಪದ ಕುಬ್ಸ ಮಾಡತ್ತೀವಿ. ಒಂದು ಏನೋ ಒಂದು ಥೀಮ್ ಇಟ್ಕೊಂಡು ಕುಬ್ಸ ಮಾಡತ್ತೀವಿ ಗೈಸ್. ಭಾಳ ಅಂದ್ರೆ ಭಾಳ ಮಸ್ತ್ ಆಗೈತೆ ಅದು.
ಕೃಷ್ಣ ಬಿಟ್ಬಿಡ್ಸಿದ್ ಗೈಸ್.
ನೀವು ಫುಲ್ ಕಂಟಿನ್ಯೂಯಸ್ ಆಗಿ ವಾಚ್ ಮಾಡಿರಿ. ಎಲ್ಲ ಬರೀ ದೀಪಗಳೇ ಅದಾವ್ರಿ ಗೈಸ್ ಅದ್ರೊಳಗೆ. ದೀಪದ ಕುಬ್ಸ ಅಂತ ಹೇಳಿ ಅದಕ್ಕೆ ಮಾಡೀವಿ.
ಎಲ್ಲ ಟೈಪ್. ಇನ್ನ ಎರಡು ಟೈಪ್ ಒಳಗದಾವು. ಒಂದು ಫುಲ್ ದೊಡ್ಡದಿದೆ. ಮಮ್ಮಿ, ಆಂಟಿ, ಸಮು.
ಸೊ ಮನಿ ಒಳಗೆ ಎಷ್ಟು ದೀಪ ಅದಾವ, ಎಷ್ಟು ಸಮಯ ಅದಾವ ಎಲ್ಲ ತಗೊಂಡು ಕಲೆಕ್ಟ್ ಮಾಡಿ ಒಂದು ಸೈಡ್ ಇಟ್ಟಿವಿ ಗೈಸ್.
ಹಿಂಗೆ
ಅಂದ್ರೆ ಎಷ್ಟು ದೀಪ ಮತ್ತು ಎಷ್ಟು ಅವ ಇವೇನಂತಾರೆ ಸಮಯ ಇರ್ತಾವಲ್ಲ, ಅಷ್ಟು ಮಸ್ತ್ ಅದು ಶೂಟ್ ಆಗ್ತೈತೆ ಅಂತ ಹೇಳಿ. ಸೊ ಅದಕ್ಕೆಲ್ಲ ನೋಡ್ರಿ, ಈಗ ಇಷ್ಟೆಲ್ಲ ಗೋಳೆ ಹಾಕಿಟ್ಟಿವಿ ಒಂದು ಸೈಡ. ಈಗೆಲ್ಲ ಮತ್ತೆ ಅವಕ್ಕೆ ರೆಡಿ ಮಾಡಬೇಕು.
ಹ್ಮ್ ಹಾ, ನಮ್ಮ ಸಮು ಹೊಸ ಏನು ಯೂಟ್ಯೂಬ್ನಾಗ ಲಾಗ್ ಚಾನಲ್ ತೆಗಿತಾನಂತ. ಸೊ ಈಗ ಪ್ರಿಪ್ರೇಷನ್. ಚಿನ್ನು ಎಲ್ಲ ಹೇಳ್ಕೊಡತ್ತಾಳ ಅವನಿಗೆ.
ಈಗ ಎಲ್ಲ ರಂಗೋಲಿ ಸ್ವಲ್ಪ ಒಂದು ಫೈವ್ ಪರ್ಸೆಂಟ್ ಆಗೈತಿ. ಅಂದ್ರೆ ಸ್ವಲ್ಪ ಎಲ್ಲ ಕಲರ್ಸ್ ಅದು ಹಾಕತ್ತೀವಿ.
ಸಮ ಮಾಡು ಜಲ್ದಿ.
ಕಲರ್ಸ್ ಅದು ಹಾಕಿದ ಆದ್ಮ್ಯಾಗ ಫುಲ್ ಈಗ ನಮ್ಮ
ವಿಡಿಯೋ ಬಿಟ್ಟು ಆಮೇಲೆ ಡೈರೆಕ್ಟ್ ಯೂಟ್ಯೂಬ್ನಾಗೆ.
ರಂಗೋಲಿ ಈಗ ಬಂದೈತಿ.
ಸೋನುದಿದ್ದನು ಕಾಲ್ ಮಾಡ್ಯಾಳ, ಆಕಿನ ಜೊತೆ ಮಾತಾಡೋಮ್ ನಡ್ರಿ ಗೈಸ್.
ಮಲ ಹೇ ಹೇಳ್ಸೋದು.
ಸೋನು ದೀದಿ ಮಿಸ್ಸಿಂಗ್.
ರಂಗೋಲಿ. ಹಾ, ಬೆಳದಿಂಗಳ ಬರೇ ಸ್ವಲ್ಪ ಚೇಂಜ್ ಇದು ಖರೆ. ಹಾ, ಏನಾತ? ಅದು ಬೆಳದಿಂಗಳನಾಗ ವೈಟ್ ಸ್ಯಾರಿ ಹಾಕಿ ಫೋಟೋ ತೆಗಿದಿರ್ತೈತ್ಲ, ಇದು ಸ್ವಲ್ಪ colour colourful.
Colour colourful.
ಹಾ ಹಾ ಒಂದ ಹಿಡಿ. ಈ ಫೋನ್ ಬೇಡ ಲೀಲಾ ಆಂಟಿ.
ಲೀಲಾ ಆಂಟಿ ಬಂದಿಲ್ಲ.
ಎಲ್ಲಾರು ಹಾಯ್ ಮಾಡ್ರಿ. ಮೊದಲು ಮೊದಲು ಎಲ್ಲಾರು ಹಾಯ್ ಮಾಡ್ರಿ.
ಹಾಯ್ ಮಾಡ್ರಿ ಎಲ್ಲಾರು.
ನಿಂದ ನಿಂದ ಇಡಿ.
ಏ, ಹೋಗಾಕ ಫೋನ್ ಕೊಟ್ಟು ಹೋಗ್ಬಿಡುವ ನಿಂದ.
ಸೋನು ದೀದಿ, ಹಾಯ್ ಗೈಸ್ ಅನ್ ಚಿನ್ನಿ ಲಾಗಿಗ್.
Hi guys, welcome back to my YouTube channel. ಹಿಂಗ ಹೇಳ್ಬೇಕಪ್ಪ ಎಲ್ಲಾರು.
ಹಲೋ.
ಹಿಂಗ ಸುಮ್ ಹೇಳ್ರಿ ಹೇಳ್ರಿ ಅಂದ್ರೆ.
ಹಾಯ್ ಗೈಸ್ ಅಂತ ಹೇಳಿ ಚಿನ್ನಿ ಲಾಗಿಗೆ.
ಹಾ, ಹೇಳ್ ಸೋನು ದೀದಿ.
ಹಾ, ಹಾಯ್.
ಹಾಯ್ ಹೇಳ್ರಿ.
ಹಾ, ಹಾಯ್.
ಹಾ, ನಮ್ ಹ್ಮ್ ಹ್ಞೂ ನೋಡ್ರಿ.
ನೀ ಹೇಳ ಹಾಯ್ ಗೈಸ್ ಹಂಗ. ನೋಡ್ರಿ ಗೈಸ್, ಇದು ಮಾಡಾತೀವ್ರಿ ಹಂಗ ಹೇಳ್ ಸೋನು ದೀದಿ. ಅದು ವೈಟ್ ರಂಗೋಲಿ.
ನಾ ಯೂಟ್ಯೂಬ್ದಾಗ ಮಾಡೋಣ.
ಯೂಟ್ಯೂಬ್ನಾಗ ನೆನೆ ಮಾಡೋಣಂತ್ರಿ ಅಮ್ಮ.
ಆಂಟಿ ಫೋನ್ ಎಲ್ಲ ಐತ?
ಇದೇ ಇದೆ ಆಂಟಿ ಫೋನ್.
ಕಲರ್ ಬರಲ್ಲ.
ಆಂಟಿ ಎಲ್ಲ ಪ್ರಿಪ್ರೇಷನ್ ಮಾಡಿ.
ನಾ ವೈಟ್ ಕಲರ್.
ಜಸ್ಟಿಂಗ್ ಹರ್. ಪಿಂಕು ಬಂದಾಳಿ. ಹಾಯ್ ಮಾಡಿ ಪಿಂಕು.
ದೀಪ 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 ಆಗ್ತಾವ ಎಷ್ಟು
ಏನ್ರ ಹೇಳಿದ್ರೆ?
ಯಾರು ಮಾಸಿಗಳು ಅಲ್ಲೇ ಕುಂದ್ರಾತಾರ.
Because ಚಿನ್ನಿನಷ್ಟು ಕ್ರಿಯೇಟಿವಿಟಿ ನಮ್ಮ ಕಡೆ ನಮ್ದಟ್ಟು ತಲೆ ಇಲ್ಲ.
ದೊಡ್ಡ ದೊಡ್ಡ
ಚಿನ್ನುನೇ ಫಸ್ಟ್ ಹುಟ್ಟಬೇಕಿತ್ತು.
ಹೊಸ ಗಣಪನ್ ಕೊಡ್ಲೆ.
ತೋಮ ಮತ್ತ ಮಮ್ಮಿ.
ರಂಗೋಲಿ ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ನಾಗ ಹೋಗಿ ಕಮೆಂಟ್ ಮಾಡಿ ಗೈಸ್. ಅಂದ್ರೆ ಮತ್ತು ಅದ್ರ ಬಾಜು ಎಲ್ಲ ಆರ್ಟಿಫಿಷಿಯಲ್ ಫ್ಲವರ್ಸ್ ಅದು ಇಡಾನರೆ ಅದ್ರದ್ದು ಏನು ಲುಕ್ಕೇ ಭಾಳ ಅಂದ್ರೆ ಭಾಳ ಚೇಂಜ್ ಆಯ್ತು.
ಮಾಡಿ ಗಾಯ ಮಾಡ.
ಭಾಳ ಅಂದ್ರೆ ಭಾಳ ಮಸ್ತ್ ಕಾಣಾತ. ಆರ್ಟಿಫಿಷಿಯಲ್ ಫ್ಲವರ್ಸ್ ಇಟ್ಮ್ಯಾಗರೆ ಅದ್ರ ಏನು ಹೇಳೋಂಗಿಲ್ಲ ಗೈಸ್, ಅಷ್ಟು ಮಸ್ತ್ ಆಯ್ತು.
Start ಮಾಡೀನಿ. ಹಾಯ್ ಮಾಡ್ರಿ. ಅಕ್ಕ ಅಕ್ಕ ನೀನು ನೀನು.
ಈಗ ಗೈಸ್ ಬರೇ ಒಂದು ಅಂದ್ರೆ ಅವೆಲ್ಲ ದೀಪಗಳು ಹಚ್ಚೋದೈತಿ. ದೀಪಗಳು ಹಚ್ಚಿದಾದ್ಮೇಲೆ ಫುಲ್ಫಿಲ್ ಆಗ್ತೈತಿ.
ನಮ್ಮ ಮನೆ ಒಳಗೂ ನೋಡ್ರಿ ಗೈಸ್, ಎಲ್ಲರೂ ಫುಲ್ ಹೋಪ್ಸೆ ಫುಲ್ ಖುಷ್ ಇರ್ತಾರೆ, ಫುಲ್ ಆ್ಯಕ್ಟಿವ್ ಪರ್ಸನ್ಸ್ ಅದಾರ. ನಾವು ಹೆಂಗೆ ಹೇಳ್ತೀವಿ ಹಂಗೆ ಕೇಳ್ತಾರೆ. ಮತ್ತು ಹೋಪ್ ಹಾಗೆ ನಮಗೆ ಕ್ರಿಯೇಟಿವ್ ಆಗಿ ಏನೇನೋ ಐಡಿಯಾನು ಕೊಡ್ತಾರೆ. ಐಡಿಯಾ ಕೊಟ್ಟಿದ್ದಲ್ಲೇನೆ ಕಂಟಿನ್ಯೂ ಹಾಗೆ ನಾವು ನಮ್ಮದು ಸ್ವಲ್ಪ ಐಡಿಯಾ ಹಾಕಿ ಅವ್ರದ್ದು ಸ್ವಲ್ಪ ಐಡಿಯಾ ಹಾಕಿ ಒಂದು ಫೈನಲಿ ಒಂದು ಥೀಮ್ ಮಾಡಿ ಒಂದು ಕುಬ್ಸ ಮಾಡೀವಿ ಇವತ್ತು. ಮಾಡೀವಿ, ಭಾಳ ಏನು ಜೋರ್ದಾರ್ ಮಾಡಿಲ್ಲಲ್ಲ ಇದು ಡೆಕೋರೇಷನ್.
ಸೊ ಅಷ್ಟೆಲ್ಲ ಮೆಹನತ್ ಹಾಕಿ ಮಾಡಿದ ಗೈಸ್ ಇದು ಫೈನಲ್ ಕ್ರೆಡಿಟ್ ನೋಡ್ರಿ.
ಅದು ಹೋಪ್ಸು ನಿಮಗೆ ಲೈಕ್ ಆಗ್ತದೆ ಅನ್ಕೋತೀನಿ.
ಎಲ್ಲ ಫುಲ್ ಭಾಳ ಅಂದ್ರೆ ಭಾಳ ಮಸ್ತ್ ಆಗೈತಿ ಲುಕ್. ವಾವ್, ಸೋ ನೈಸ್. ಭಾಳ ಅಂದ್ರೆ ಭಾಳ ಮಸ್ತ್ ಆಗೈತಿ, ನನಗರ ಭಾಳ ಲೈಕ್ ಆಯ್ತು. ಸೊ ಈಗ ಎಲ್ಲ ಅವಕ್ಕೆ ದೀಪ ಅದು ಹಚ್ಚೋದೈತಿ, ಆಂಟಿಗಳು ಹಚ್ತಾರ. ಸೊ ಊಟಕ್ಕೆ ನೋಡ್ರಿ ಗೈಸ್, ಬಾಳೆ ಎಲಿನಾಗ ಊಟ ಕೊಟ್ಟಿವಿ ದೀದಿಗೆ. ಅಂದ್ರೆ ಅದು ಒಂದು ಟೈಪ್ ಚಂದ ಅನಸ್ತೈತೆ ಅಂತ ಹೇಳಿ ಎಲ್ಲ ಉತ್ತರ ಕರ್ನಾಟಕ ಸ್ಟೈಲು ಇತ್ತು, ಸ್ವಲ್ಪ ಮತ್ತು ಮಿಕ್ಸ್ ಏನೇನೋ ಮತ್ತೇನೋ ಏನೇನೋ ಮಾಡಿದ್ರ ಭಾಳ ಅಂದ್ರೆ ಭಾಳ ವೆರೈಟಿ ಮಾಡಿದ್ರ. ನಾವು ಸ್ವಲ್ಪ ಇಟ್ಟಿವಿ ಇದ್ರೊಳಗೆ ನೋಡ್ಬೋದು ಗೈಸ್.
ಸಿಂಪಲ್ ಇನ್ನೊಂದು ಕೊಡೋದವ.
ಅಂದ್ರೆ ಭಾಳ ಮನಿಯೆಲ್ಲ ರಂಗೋಲಿ ಹಾಕಿದ್ರ ಭಾಳ ಹಿಂಗೆ ಒಂದು ಟೈಪ್ ಆಗ್ತದಂತ ಹೇಳಿ ದೀದಿ ಎಲ್ಲಿ ಕುಂಡಿರ್ತಾಳಲ್ಲ ಅಲ್ಲಷ್ಟೇ ರಂಗೋಲಿ ಅದು ಹಾಕಿ ಹಿಂಗೆ ಸಿಂಪಲ್ ಅಂದ್ರೆ ದೀಪದ ರಂಗೋಲಿ ಹಾಕಿ ಅಲ್ಲಿಟ್ಟ ತೆಗ್ದೀವಿ ಗೈಸ್. ನಾ ಏನು ಭಾಳ ಅಂದ್ರೆ ಭಾಳ ವಾಯ್ಸ್ ಓವರ್ ಕೊಟ್ಟಿಲ್ಲ, ಏನು ನ್ಯಾಚುರಲ್ ಐತ್ಲಾ ಹಾಗೆ ಲಾಗ್ ಹಾಕಾಕತ್ತೀನಿ. ಸೊ ಭಾಳ ವಾಯ್ಸ್ ಓವರ್ ಕೊಟ್ರೆ ಏನು ಗೊತ್ತಾಗಂಗಿಲ್ಲ, ಸೊ ಅದಕ್ಕೆ ಹಾಗೆ ಹಾಕೇನಿ ನೋಡ್ರಿ ಗೈಸ್. ಇವತ್ತು ನೋಡ್ರಿ ಗೈಸ್, ಎಲ್ಲ ನಮ್ಮ ಅಂಟಿಗಳು ಸೇರಿ ಕುಬ್ಸ ಮಾಡತ್ತಾರ. Then ನೋಡ್ಬೋದು ನೀವು, ಅಂದ್ರೆ ದೊಡ್ಡ ಕುಬ್ಸ ಆಗಿದ್ಮ್ಯಾಗ ದೀದಿ ಬಂದಾಳಲ್ಲ, ಈಗ ಊರಿಗೆ ಬಂದ ಬಂದಾದ್ಮ್ಯಾಗೆ ಈಗ ಕುಬ್ಸ ಮಾಡತ್ತಾರ. ಸೊ ಹಿಂಗೆಲ್ಲ ಮಾಡೋದ್ರಲ್ಲಿ ಭಾಳ ಅಂದ್ರೆ ಭಾಳ ಚಂದ ಅನಸ್ತೈತಿ ಗೈಸ್. ಎಲ್ಲರೂ ಮನಿಗೆ ಬರ್ತಾರ, then ಎಲ್ಲರೂ ಸೇರ್ದಂಗೆ ಆಗ್ತದ. ಮತ್ತು ಇದು ಡೆಕೋರೇಷನ್ನು ಆಯ್ತು, then ಒಂದು ಗೆಟ್ ಟುಗೆದರ್ ಅಂದಂಗೆ ಅನಸ್ತೈತ್ರಿ ಗೈಸ್.
ಗೊತ್ತಿಲ್ಲೋಪ.
ಅಂದ್ರೆ ಮೀಟಪ್ ಆಗ್ತೈತಿ ಎಲ್ಲಾರ್ದು. ಸೊ ಇದಕ್ಕೆ ಅದಕ್ಕಂತ ಹೇಳಿ ಇವತ್ತು ಮಾಡಿದೀವಿ ನಾವು.
ನಾವು ಹಸಿಗಳು ಸುಮ್ಕೊಂಡಿರ್ತೀವಿ.
ಈಗ ಮಮ್ಮಿನೂ ಫ್ಲವರ್ ಅದು ಕೊಡಾತಾಳ ದೀದಿಗೆ.
ಅತ್ತಿಗೆ ಹೇಳ ಬರ್ಲಿ ಆ ಕಡೆ.
ಫ್ಲವರ್ ಅದು ಹಾಕಿ, ಅದು ಸ್ಯಾರಿ ಅದು ಹಾಕಿ ಆರತಿ ಅದು ಮಾಡತ್ತಾರ ನೋಡ್ರಿ ಗೈಸ್.
ಪಾಪ ಇವ್ರದೆಲ್ಲ ಮುಗಿಲಿ ಸ್ವಲ್ಪ.
ಈಗ ಎಲ್ಲಾರು ಫಸ್ಟ್ ನಮ್ಮ ಮಮ್ಮಿ ಮಾಡಿದ್ಲ, ಜಯ ಆಂಟಿ ಮಾಡಿದ್ಲ.
ಹಾ, ಆರತಿ ಮಾಡು.
ಜಯ ಆಂಟಿ ಅಂದ್ರೆ ಅಶುದ್ಧಿ ಅವ್ರ ಮಮ್ಮಿ, ನೀವು ನೋಡಿರ್ತೀರಿ ಆಬ್ವಿಯಸ್ಲಿ ಅವರಿಗೆ ಎಲ್ಲ ಲಾಗ್ನಾಗ. Then next mummy ಮಾಡಿದ್ಲ. Then ಇವರ ಸುರೇಖಾ ಆಂಟಿ.
ಹಾ, ನಮ್ ಕುಬ್ಸದಕ್ಕಿನೂ ಅದ.
ಹಾಗೆ ಒಂದು ಸ್ವಲ್ಪ ಟಿ ವಿ ಒಳಗೆ ಕನೆಕ್ಟ್ ಮಾಡಿ ಸಾಂಗ್ ಅದು ಹಾಕಿದ್ದೀವಿ ನಾವು. ಇಷ್ಟೊತ್ತನ ಎಲ್ಲ ಬೆಳಕಿತ್ಲ ಗೈಸ್, ಅವಾಗ ಏನು ಅನ್ನಿಸ್ಲಿಲ್ಲ. ಲೈಟ್ ಎಲ್ಲ ಆಫ್ ಮಾಡಿದ್ದೀವಿ. ಆಫ್ ಮಾಡಿದಾದ್ಮ್ಯಾಗ ದೀಪಗಳು ನೋಡ್ರಿ ಎಷ್ಟು ಚಂದ ಕಾಣತ್ತಾವ ಗೈಸ್, ಭಾಳ ಅಂದ್ರೆ ಭಾಳ ಚಂದ ಕಾಣತ್ತಿದ್ದು ದೀಪ. ಸೊ ಎಲ್ಲ ಲೈಟ್ಸ್ ಅದು ಆಫ್ ಮಾಡಿ, ಅದು ವಿಡಿಯೋಸ್ ಅದು ಫೋಟೋಸ್ ಅದು ತೆಗಿಯೋದಿತ್ತು ಅಂತ ಹೇಳಿ ಆಫ್ ಮಾಡಿದ್ದೀವಿ. ಆಫ್ ಮಾಡಿ ವಿಡಿಯೋಸ್ ಮಾಡತ್ತೀವಿ ಈಗ.
ದಮ್. ಹಾ, ಬಿಡು.
ವಿಡಿಯೋಗ್ರಾಫರ, ಫೋಟೋಗ್ರಾಫರ, ಆಮ್ಯಾಗ ವಿಡಿಯೋ ಶೂಟರ್ ನಮ್ದರ ಏನು ಹಾಲತ್ ಗೈಸ್.
ನಿನ್ ಕೈ ಬೇಡ, ನಿನ್ ಕೈ ನೀ ತಗೋತೀನೋ.
ಬಿಹೈಂಡ್ the scene ಭಾಳ ಕೆಟ್ಟ ಅದಾವು. ನಡು ನಡು ಏನೇನಾರೇ ಮಾಡೀವಿ, ಕೈ ತೆಗಿ ಕಾಲು ತೆಗಿ, ಬಾಪ್ರೆ ಭಾಳ ಕೆಟ್ಟ ಹೈರಾಣ ಆಗೈತೆ ನಡು ನಡು.
ಕೈ ಮಾಡ ಯಶಕ್ಕ.
ಈಗ ನೋಡ್ರಿ ಗೈಸ್, ಏನೇನು ತಂದಿರ್ತಾರಲ್ಲ ಎಲ್ಲ ಅಂದ್ರ ಆಯರಿ ಅದು ಅವೆಲ್ಲ ಕೊಡಾತಾರ ನೋಡ್ರಿ ನಮ್ಮ ಮಮ್ಮಿ. ಈಗ ಆಯರಿಗಳು ಅಂದ್ರೆ ಏನೇನು ಯಾರ್ಯಾರು ಬಂದಿರ್ತಾರಲ್ಲ, ಯಾರ್ಯಾರು ಕುಬ್ಸ ಮಾಡಿರ್ತಾರ ನೋಡ್ರಿ ಗೈಸ್, ಅವರೆಲ್ಲ ಹಿಂಗೆ ಆಯರಿ ಕೊಡ್ತಾರೆ. ಸೊ ಆಯರಿ ಕೊಡಾತಾರ.
ನಂದು ಎಲ್ಲೈತಿ? ಇಲ್ಲೇ ಇಟ್ಟಾರತ್ತಲ್ಲ ಹಾಕೊಂಬರ್ಲಿ ಖಾಲಿಲ್ಲ ಹೋರಿ ಮಾಲಕ. ನನ್ನ ಫೋನ್ ಯಾರು ತೊಗೊಂಡ್ರು?
ಸಮೂ ಹಿಡ್ದಿದ ನೋಡು,
ಎಲ್ಲೈತಿ?
ಸಮೂ ಹಿಡ್ದಿದ್ದ.
ಇಲ್ಲ. ಮ್ಯಾಗ ಹಾಕೋತ್ರ ಕೊಡ್ಲೇನ?
ಫೋಟೋ ಯಾರು ತೆಗಿಯತ್ತಿಲ್ಲವ.
ಇವ
ಎಲ್ಲ ಯಾಕೆ ಮಾಡ್ಬೇಕು?
ಅಲ್ಲೇ ಕೂತಾಳ ಫೋಟೋದಾಕಿ.
ನೀ ರೆಡಿ ಆಗತ್ತಿ ನೋಡ್ ನಮಗಿದೆಲ್ಲ ಹಚ್ಚಿ.
ಫೈನಲಿ ಈಗ ಬೇಬಿ ಶವರ್ ಅದು ಎಲ್ಲ ಅದು ಮುಗೀತು ಗೈಸ್. ಅಂದ್ರೆ ಈಗ ಫೋಟೋಶೂಟ್ ಟೈಮ್ ನೋಡ್ರಿ. ಅಂದ್ರೆ ಫೋಟೋಶೂಟ್ ಅದು ಮಾಡ್ಕೊಳತ್ತಾರ ಈಗ ಎಲ್ಲರೂ, ಗ್ರೂಪ್ ಸಿಂಗಲ್ ಎಲ್ಲರೂ ಬಂದು ಫೋಟೋಸ್ ತಕೊಳತ್ತಾರ. Then ಅದು ಆದ್ಮ್ಯಾಗ ನೆಕ್ಸ್ಟ್ ಏನಾಗ್ತದಪ್ಪ ಅಂತಂದ್ರೆ ಶೇರ್ ಮಾಡ್ತೀನಿ.
ಬಾಗು ಈಕಿ ಯಾರ ಪುಟ್ಟಿ.
ಇವ್ರು ನೋಡ್ರಿ ಗೈಸ್, ಅಂದ್ರ ವೈಟ್ ಕಲರ್ದು ಅದು ಡ್ರೆಸ್ ಹಾಕ್ಯಾರಲ್ಲ ಅವ್ರ ಕಾಕ, ಸಾಕ್ಷಿಗಳ ಪಪ್ಪ. ಮತ್ತು ಇಲ್ಲಿ ನಡು ಅದಾರಲ್ಲ ಅವ್ರ ಸುಮನ್ ಅತ್ಯ, ಅಂದ್ರೆ ಅಶು ದಿದಿಯವರ ಅತ್ಯ. ಈ ಕಡೆ ಅದಾರಲ್ಲ ಲಾಸ್ಟಿಗೆ ಅವ್ರ ಅಶು ದಿದಿಯವ್ರ ಪಪ್ಪ ನೋಡ್ರಿ. ಇವರೆಲ್ಲರೂ ಫ್ಯಾಮ್ಲಿ.
ಜೂಮ್ ಹಿಡಿತ.
ಕಾಕಾ ಮತ್ ನೀನ್ ತಕೋರಿ.
ಸ್ಟಾರ್ಟ್.
ಎಲ್ಲಾರು ಇಲ್ಲಿ ನೋಡ್ರಿ ಕೆಳಗ.
ಈಗ ಒಂದು ಸಾಂಗ್ ಶೂಟ್ ಮಾಡತ್ತಾರ ಗೈಸ್. ಅಂದ್ರೆ ಒಂದು ಯಾವುದೋ ವಿಡಿಯೋ ಹಾಕ ಹಾಕಿ ಸಾಂಗ್ ಹಾಕಿ ವಿಡಿಯೋ ಶೂಟ್ ಮಾಡ್ಕೊಳತ್ತಾರ ಮಮ್ಮಿಗಳದು ಎಲ್ಲ.
ಹಿಂಗ್ ಕೈ ತರದ್ರಿ ಹೊಟ್ಟಿಗೆ. ಹಾ ಹಾ ಆಂಟಿ, ಆಂಟಿ ಹೊಟ್ಟಿ ತರದ್ರಿ ಹಂಗೆ ಕೈ ಹಾಕಿಲ್ಲ ಹೊಟ್ಟಿಗೆ. ನೀವು ಹಿಂಗ್ ಹಿಂಗ್ ಮಾಡಿ. ಏ ಹಿಂಗ್ಯಾಕ್ ಮಾಡತ್ತಿ?
ಬೆಂಕಿ.
ಸರಿ ನೀವು ಹಾ ನೀ ನೋಡ್ ನಮ್ಮ ನೀನು ಹಿಂಗ್ ಮಾಡ್ ಸ್ವಲ್ಪ.
ಹೆಂಗ ಅನಸ್ತ್ವಾ ದೀದಿ ಇವತ್ತಿನ ಲಾಗ್?
ಸೊ ಗೈಸ್, ಫೈನಲಿ ನೋಡ್ರಿ ಇವತ್ತಿನ ಲಾಗ್ ಮುಗ್ಸಾತೀನಿ.
ನಿನ್ ಒಪಿನಿಯನ್ ಹೇಳ್ ಕುಬ್ಸದ.
ಭಾಳ ಅಂದ್ರೆ ಭಾಳ ಲೆಂತಿ ಆಯ್ತು ಲಾಗ್.
ಮತ್ತ
ಅಂದ್ರೂ ಇರ್ಲಿ, ಏನೂ ಕಟ್ ಮಾಡಿಲ್ಲ ನಾ.
ಇವತ್.
ಬಿಹೈಂಡ್ the scenes ಹಾಕೀನಿ ಎಲ್ಲ, ಬಿ ಟಿ ಎಸ್ ಲಾಗ್, ಮತ್ತು ಏನೇನು ಹೆಂಗೆಲ್ಲ ಮಾಡೀವಿ, ಬೇಬಿ ಶವರ್ ಡೆಕೋರೇಷನ್, ಮತ್ತು ಏನೇನು ಊಟಕ್ಕೆ ಮಾಡಿದ್ರು ಅಂಥೇಳಿ ಎಲ್ಲಾನು ಶೇರ್ ಮಾಡೀನಿ. ನಮ್ಮ ಸೈಡ್ ಎಲ್ಲ ಹಿಂಗೆ ಮಾಡ್ತಾರ್ರಿ ಗೈಸ್. ಅಂದ್ರೆ ನಮ್ಮ ಖುಷಿ ಗೈಸ್, ನಾವು ಹೆಂಗೆ ಮಾಡ್ತೀವಿ ಅಂಥೇಳಿ ಅದನ್ನು ನಾನು ಎಲ್ಲ ಎಕ್ಸ್ಪ್ಲೋರ್ ಮಾಡೀನಿ. ಅದು ವಿಡಿಯೋನು ಸಿಕ್ಕಿದ್ದಿಲ್ಲ, ಭಾಳ ಡೇ ಆಗಿತ್ತಲ್ಲ, ಸ್ಟೋರೇಜ್ ಫುಲ್ ಆಗಿ ವಿಡಿಯೋ ಸಿಕ್ಕಿದ್ದಿಲ್ಲ ಅಂತಂದೆ ಅಲ್ಲ, ಅಚಾನಕ್ಕಾಗಿ ವಿಡಿಯೋ ಸಿಕ್ತು. ಸೊ ಸಿಗಾನ ಇಷ್ಟೆಲ್ಲ ಮಾಡಿದ್ದೀವಿ ಮೆಹನತ್, ಲಾಗ್ ಯಾಕೆ ಹಾಕೋದು ಬೇಡಪ್ಪ ಅಂತ ಹೇಳಿ ಹಾಕೇ ಬಿಡು ಅಂತ ಹೇಳಿ ಲಾಗ್ ಹಾಕಿದ್ದೆ. ಸೊ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ಕಮೆಂಟ್ ಸೆಕ್ಷನಾಗ ಹೋಗಿ ಕಮೆಂಟ್ ಮಾಡಿನೂ ಹೇಳ್ರಿ ಹೆಂಗೆಲ್ಲ ಮಾಡೀವಿ ನಾವು vlog. So thank you so much guys for watching. Bye guys, ಸಿಗುಮ್ ಹೊಸ ವಿಡಿಯೋ ಜೊತೆ. ಸ್ಕಿಪ್ ಮಾಡ್ಲಾರ್ದೆ ಲಾಗ್ ಕಂಟಿನ್ಯೂಸ್ ವಾಚ್ ಮಾಡಿರಿ ಗೈಸ್.